ಈ ಬಾರಿಯ ಬಿಗ್ ಬಾಸ್ ಸೀಸನ್ ಹನ್ನೊಂದು ವೀಕ್ಷಕರಲ್ಲಿ ಬಹಳಷ್ಟು ಅಸಮಾಧಾನ ತಂದುಕೊಟ್ಟಿದೆ. ಏಕೆಂದರೆ ಮೊದಲಿನಿಂದಲೂ ಕೇವಲ ದೊಡ್ಮನೆಯಲ್ಲಿ ಜಗಳವಷ್ಟೇ ನಡೆಯುತ್ತಿದೆ. ಈ ಮೂಲಕ ವೀಕ್ಷಕರ ಮನದಲ್ಲಿ ಕುತೂಹಲ ತರಿಸುವಲ್ಲಿ ಬಿಗ್ ಬಾಸ್ ವಿಫಲವಾಗಿದೆ. ಹೌದು, ಕಳೆದ ಬಿಗ್ ಬಾಸ್ ಸೀಸನ್ ಹತ್ತರ ಎಲ್ಲ ಸ್ಪರ್ಧಿಗಳು ಒಂದೊಂದು ಮುತ್ತುಗಳಂತೆ ಹುಡುಕಿ ಆಯ್ಕೆ ಮಾಡಿದ್ದಾರೆ. ಆದರೆ ಈ ಬಾರಿಯ ಸೀಸನ್ಗೆ ಕೆಲವು ಸ್ಪರ್ಧಿಗಳನ್ನು ತಪ್ಪಾಗಿ ಆಯ್ಕೆ ಮಾಡಿದ್ದಾರೆ. ಮಾತಿನ ಮೂಲಕ ಶುರುವಾದ ಜಗಳ ನೇರವಾಗಿ ಹೊಡೆದಾಟಕ್ಕೆ ಹೋಗಿದೆ. ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟ ರಜತ್ ತನ್ನನ್ನು ತಾನು ಹೈಲೈಟ್ ಮಾಡೋಕೆ ಧನ್ರಾಜ್ ಮೇಲೆ ಸಿಡಿದೆದ್ದಿದ್ದಾರೆ. ಈ ಬಾರಿಯ ಕಳಪೆ ರಜತ್ ಎಂದು ಧನ್ರಾಜ್ ಅವರು ಹೇಳಿದ್ದೇ ತಡ, ನೇರವಾಗಿ ಜಗಳಕ್ಕೆ ನಿಂತಿದ್ದಾರೆ ರಜತ್. ಹೀಗಾಗಿ ಮನೆ ಮಂದಿ ಎಲ್ಲರೂ ರಜತ್ ಅವರನ್ನು ತಡೆದಿದ್ದಾರೆ. ಕಿಚ್ಚ ಸುದೀಪ್ ಸರ್ ಹೇಳಿದ ಹಾಗೆ ಕಳೆದ ಬಿಗ್ ಬಾಸ್ ಸೀಸನ್ ಹತ್ತನ್ನ ಮೀರಿಸೋಕೆ ಈ ಸೀಸನ್ನಿಂದ ಖಂಡಿತವಾಗಿಯೂ ಸಾಧ್ಯವಿಲ್ಲ. ಬಿಗ್ ಬಾಸ್ ಸೀಸನ್ ಹೇಗಿರಬೇಕೆಂದು ಹೇಳಿಕೊಟ್ಟ ಸೀಸನ್ ಆಗಿದೆ ಕಳೆದ ಬಿಗ್ ಬಾಸ್ ಸೀಸನ್ ಹತ್ತು. ಈ ಬಾರಿಯ ಬಿಗ್ ಬಾಸ್ ಸೀಸನ್ನಲ್ಲಿ ತ್ರಿವಿಕ್ರಮ್ ಹಾಗೂ ಹನುಮಂತು ನಡುವೆ ಬಹಳ ಪೈಪೋಟಿ ಕಂಡುಬರುತ್ತಿದೆ. ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರೆಂಬುದನ್ನು ಕಮೆಂಟ್ ಮಾಡಿ ಹಾಗೂ ಇಂತಹ ಬಿಗ್ ಬಾಸ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.